ಕಾಸ್ದಾಯ ಕಂಡನಿ ನನ್ನ ಮೊದಲ ಚಿತ್ರ. ನನ್ನ ಮೊದಲ ಚಿತ್ರದ ಚಿತ್ರೀಕರಣವಾಗಿರ್ತಕ್ಕಂಥದ್ದು ಇದೇ ನೇತ್ರಾವತಿ, ಇದೇ ಉಜಿರೆಯಲ್ಲಿ, ಇಲ್ಲೇ ಈ dharmasthala ದಲ್ಲೇ ಪ್ರಾರಂಭ ಆಗಿರೋದು. ನನ್ನ ಮನೆ ದೇವರು ಮಂಜುನಾಥ, ಈ ಅಣ್ಣಪ್ಪ ನಮ್ಮನ್ನು ಕಾಪಾಡುವಂಥ ದೈವ. ನನ್ನ ಜೀವನದಲ್ಲಿ ಇದು ನನಗೆ ದೊಡ್ಡ ಆಶೀರ್ವಾದ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ನನಗೆ ತುಂಬ ಹೆಮ್ಮೆ ಆಗೋದು ಸ್ವಾಮಿಗಳ ಬಗ್ಗೆ, ಪೂಜ್ಯರ ಬಗ್ಗೆ ಅಂದರೆ, ಒಂದು ಸರ್ಕಾರ ಮಾಡುವ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ನಾನು ಹೇಳಿದೆ. ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂಥದ್ದು ಸ್ವತಂತ್ರವಾಗಿ ತೆಗೆದುಕೊಂಡು ಇವತ್ತು ಎಷ್ಟು ಕುಟುಂಬಗಳನ್ನು ಇವತ್ತು ಅವರು ನಿಲ್ಲಿಸಿದ್ದಾರೆ. ಆ ಕುಟುಂಬಗಳು ಇವತ್ತು ನೆಮ್ಮದಿಯಾಗಿ ಉಸಿರು ಬಿಡ್ತಿದ್ದಾರೆ. ಅವರ ಬದುಕಿನಲ್ಲಿ ಇವತ್ತು ಪ್ರತಿಯೊಬ್ಬರೂ ಕೂಡ ತನ್ನ ಕಾಲ ಮೇಲೆ ತಾನು ನಿಲ್ಲುವ ಹಾಗೆ ಮಾಡಿದ್ದಾರೆ. ಎಷ್ಟು ಹೆಣ್ಣು ಮಕ್ಕಳ ಬದುಕನ್ನು ಹಸನು ಮಾಡಿದ್ದಾರೆ, ಎಷ್ಟು ಮಕ್ಕಳ ಜೀವನವನ್ನು, ಶಿಕ್ಷಣವನ್ನು ಕೊಟ್ಟಿದ್ದಾರೆ, ಎಷ್ಟೊಂದು ಜನರ ಬದುಕಿಗೆ ಆಶ್ರಯವನ್ನು ಕೊಟ್ಟಿದ್ದಾರೆ, ಕಲಾವಿದರನ್ನು ಸಾಕಿದ್ದಾರೆ. ನನಗೀಗಲೂ ನೆನಪಿದೆ, ಇಲ್ಲಿ ಯಾರೇ ಒಂದು ಕಲಾವಿದರು ಬರಲಿ, ಅದು ರಂಗಭೂಮಿ ಆಗಿರ್ಬೋದು, ಯಾವುದೇ ಕಲೆಯ ಪ್ರಾಕಾರ ಆಗಿರ್ಬೋದು, ಆ ಎಲ್ಲ ಕಲಾ ಪ್ರಾಕಾರದ ಕಲಾವಿದರುಗಳನ್ನು ಉತ್ತೇಜನ ಕೊಟ್ಟು ತಾನು ಬಲಗೈಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಡಗೈಯಲ್ಲಿ ಗೊತ್ತಿಲ್ಲದ ಹಾಗೆ ಆ ಮಂಜುನಾಥನ ರಕ್ಷಣೆಯ ಹಾಗೆ ಅವರ ಬದುಕಿಗೆ ಕೊಟ್ಟಂಥ ಯಾರ್ಯಾರಿಗೆ ಅವರು ಹಣ ಕೊಟ್ಟಿದ್ದಾರೋ ಆ ಸಿನಿಮಾಗಳೆಲ್ಲವೂ ಕೂಡ ಯಶಸ್ವಿಯಾಗಿದೆ. ಆ ವ್ಯಕ್ತಿಗಳೆಲ್ಲರೂ ಕೂಡ ಬದುಕಿನಲ್ಲಿ ಉದ್ಧಾರ ಆಗೋಗಿದ್ದಾರೆ.
ನಮ್ಮ ಹೆಮ್ಮೆಯ ಮಂಗಳೂರಿನಲ್ಲಿ ಹುಟ್ಟಿ ಚಿಕ್ಕಮಗಳೂರಲ್ಲಿ ಗಿರಿಕನ್ಯೆಯಾಗಿ ಬೆಳೆದು ಇಂದು ಸಚಿವೆಯಾಗಿ ಉತ್ತುಂಗ ಶಿಖರವನ್ನು ಏರಿದ ಹೆಣ್ಣು ಅಬಲೆಯಲ್ಲ ಸಬಲೆ ಎಂದು ತೋರಿಸಿಕೊಟ್ಟಂತಹ ಸಚಿವೆ ಜಯಮಾಲೆಯವರಿಗೆ ವಂದನೆಗಳು.